ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೆಂದಿಗೂ ನಿನ್ನವನೇ ಭಾಗ ಐವತ್ತು. Thank you ಜಾನು, ಇವತ್ತಿಗೆ ನನ್ನ ಜೀವನ ಸಾರ್ಥಕ ಅನ್ನಿಸ್ತು. ಅವಳ ಹೊಟ್ಟೆಯ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಹೇಳಿದ. ಪಾಪು ಅಮ್ಮಂಗೆ ಜಾಸ್ತಿ ತೊಂದರೆ ಕೊಡಬೇಡ, ಪಪ್ಪ ನಿನ್ನ ಮುದ್ದು ಮಾಡ್ಲಾ ಎನ್ನುತ್ತಾ ಅವಳ ಹೊಟ್ಟೆಗೆ ಹೂ ಮುತ್ತನ್ನಿತ್ತ. ಡಾಕ್ಟರ್ ಪೂರ್ಣಿಮಾ ಅವರು, ನಿಮಗೆ ಇನ್ನೊಂದು ಸಂತೋಷದ ಸುದ್ದಿ ಏನು ಅಂತ ಗೊತ್ತಾ? ಅವಳ ಬಯಕೆ ಸಂಕಟ ನೋಡಿದ್ರೆ ಗಂಡು ಮಗುವೇ ಆಗೋದು ಅನ್ಸುತ್ತೆ ಎಂದು ಜಲಜಾ ಅವರು ತಮ್ಮ ಸೊಸೆ ಸಿರಿಯ ಬಳಿ ಹೇಳಿಕೊಳ್ಳುತ್ತಿದ್ದರು. ಸಿರಿಯವರಿಗೆ ಒಬ್ಬನೇ ಮಗನಿದ್ದುದಲ್ಲ, ಅವರಿಗೆ ಹೆಣ್ಣು ಮಗುವಾಗಲಿ ಎಂಬ ಆಸೆಯಿತ್ತು. ಆದರೆ ತನ್ನ ಮನದಾಸೆಯನ್ನು ಬಾಯಿಬಿಟ್ಟು ಅತ್ತೆಯ ಮುಂದೆ ಹೇಳಿಕೊಳ್ಳಲಿಲ್ಲ ಸಿರಿ. ಒಂದು ಕಡೆ ಅಣ್ಣನನ್ನು ಕಳೆದುಕೊಂಡ ದುಃಖದಿಂದಾಗಿ ಏನೂ ತಿನ್ನದೆ ಬಡವಾಗಿ ಬಿಟ್ಟಿದ್ದಳು ಜನನಿ. ಈಗ ಬಸಿರು, ಬಯಕೆ ಸಂಕಟ. ಜನನಿಗೆ ತಿಂದಿದ್ದು ದಕ್ಕುತ್ತಿರಲಿಲ್ಲವಲ್ಲ, ತುಂಬಾ ಬಡವಾಗಿ ಬಿಟ್ಟಿದ್ದಳು. ಅವಳ ಕಷ್ಟವನ್ನು ಕಂಡು ಜ್ಯೇಷ್ಠನ ಕಣ್ಣಲ್ಲಿ ನೀರು ತುಂಬಿ ಬಂದಿತ್ತು. ಅಂದು ಅವಳ ಬಳಿ ವಿಚಾರಿಸಿಕೊಂಡ. ತುಂಬಾ ಕಷ್ಟ ಆಗ್ತಿದ್ಯಾ ಚಿನ್ನ? ಮತ್ತೆ ಪಾಪು ಬೇಕು ಅಂದ್ರೆ ಸುಮ್ಮನೆ ಆಗುತ್ತಾ, ಕಷ್ಟ ಪಡಲೇಬೇಕು. ಮನೇಲಿ ಎಲ್ರೂ ಎಷ್ಟು ಖುಷಿಯಾಗಿದ್ದಾರೆ, ನೀನು ಮಾತ್ರ ಮುಖ ಚಿಕ್ಕದು ಮಾಡ್ಕೊಂಡಿರೋದು ಯಾಕೆ? ನಿಂಗೆ ಅಪ್ಪ ಆಗ್ತಿರೋದಕ್ಕೆ ಖುಷಿ ಇಲ್ವಾ? ಅವನನ್ನು ಕೇಳಿದಳು. ಖಂಡಿತ ನಂಗೆ ಖುಷಿ ಇದೆ ಜಾನು. ನನ್ನದೇ ರಕ್ತ ಮಾಂಸ ಹಂಚಿಕೊಂಡಿರೋ ಪುಟಾಣಿ ಪಾಪು ಬರ್ತಾ ಇದೆ ಅಂದ್ರೆ ಆ ಖುಷಿನ ವರ್ಣಿಸೋಕೆ ಸಾಧ್ಯ ಇಲ್ಲ. ಆದ್ರೆ ನೀನು ಕಷ್ಟಪಡ್ತಾ ಇರೋದು ನೋಡಿದಾಗ ನನಗೆ ತುಂಬಾ ಬೇಜಾರಾಗುತ್ತೆ. ಬೆಳಗಿಂದ ಅದೆಷ್ಟು ಸಲ ವೊಮಿಟ್ ಮಾಡ್ತಾ ಇದ್ದೀಯಾ? ಮೊದಲೇ ಸಣ್ಣ ಆಗ್ಬಿಟ್ಟಿದ್ದೆ, ಈಗ ಇನ್ನೂ ಸಣ್ಣ ಆಗ್ಬಿಟ್ಟಿದ್ದೀಯಾ. ಅದಕ್ಕೆ ಏನಾದ್ರೂ ಮಾಡೋಕಾಗುತ್ತಾ ಅಂತ ಯೋಚನೆ ಮಾಡ್ತಾ ಇರೋದು. ಅವನ ಸ್ವರದಲ್ಲಿ ನೋವಿನ ಎಳೆ ಇತ್ತು. ಅದಕ್ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದೀಯಾ? ಮೂರು ತಿಂಗಳಾದ ಮೇಲೆ ಸರಿ ಹೋಗುತ್ತೆ ಅಂತ ಡಾಕ್ಟರ್ ಹೇಳಿದ್ರಲ್ಲ. ದಿನ ಹೋಗಿದ್ದೇ ಗೊತ್ತಾಗ್ತಾ ಇಲ್ಲ. ನಂಗಂತೂ ನಿನ್ನನ್ನೇ ಹೋಲುವ ಪಾಪು ಬೇಕು. ಜನನಿ ಅವನನ್ನು ತನ್ನ ಕಣ್ಣುಗಳಲ್ಲಿ ತುಂಬಿಸುತ್ತಾ ಹೇಳಿದಳು. ಜಾನು, ಆದ್ರೆ ನಂಗೆ ನಿನ್ನ ಹಾಗಿರೋ ಪಾಪು ಬೇಕಲ್ಲ, ಅದಕ್ಕೆ ಏನ್ ಮಾಡ್ಲಿ? ಜ್ಯೇಷ್ಠ ತನ್ನ ಮನದಾಸೆಯನ್ನು ಅವಳ ಬಳಿ ಹೇಳಿಕೊಂಡ. ಅದಕ್ಕಾ? ಅದಕ್ಕೊಂದು ಅಪ್ಲಿಕೇಶನ್ ಹಾಕೋಣ. ಜನನಿ ನಗುತ್ತಾ ಅವನಿಗೆ ಉತ್ತರಿಸಿದಳು. ಎಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು ಹೇಳು ಹಾಕೋಣ. ಅದೇ ಧಾಟಿಯಲ್ಲಿ ರೇಗಿಸಿದ. ಅವಳು ಕೆಂಪಾದಳು. ಜನನಿಗೆ ಈಗ ಕೆಲಸಕ್ಕೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ತಾನು ಗರ್ಭಿಣಿ ಆದ ಬಳಿಕ ತನ್ನ ತವರನ್ನು ಸಾಕುವ ಜವಾಬ್ದಾರಿಯೂ ಅವನ ಮೇಲೆ ಬಿತ್ತಲ್ಲ ಎಂದು ಅವಳಿಗೆ ಮನಸ್ಸಿಗೆ ತುಂಬಾ ಬೇಸರವಾಗುತ್ತಿತ್ತು. ಆದರೆ ಅವಳು ದುಡಿಯುವ ಸ್ಥಿತಿಯಲ್ಲಿ ಇರಲಿಲ್ಲವಲ್ಲ. ಅಂದು ರಾತ್ರಿ ಏಕಾಂತದಲ್ಲಿ ಜ್ಯೇಷ್ಠನ ಬಳಿ ಹೇಳಿಕೊಂಡು ಅತ್ತುಬಿಟ್ಟಿದ್ದಳು ಜನನಿ. ನಾನು ಮದುವೆನೇ ಆಗ್ಬಾರ್ದು ಅಂತ ಅಂದ್ಕೊಂಡಿದ್ದೆ. ಮದುವೆಯಾಗಿ ಈಗ ನನ್ನ ಜವಾಬ್ದಾರಿನೂ ನಿನ್ನ ಹೆಗಲ ಮೇಲೆ ಹಾಕ್ಬಿಟ್ಟು ಮನೇಲಿ ಆರಾಮವಾಗಿ ಕಾಲ ಕಳೀತಾ ಇದ್ದೀನಿ. ನಂಗೀಗ ನನ್ಮೇಲೆ ತುಂಬಾ ಬೇಜಾರಾಗ್ತಾ ಇದೆ. ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸಿದ ಜ್ಯೇಷ್ಠ. ಬಳಿಕ ಅವಳ ಹೊಟ್ಟೆಗೆ ಹೂ ಮುತ್ತನ್ನಿತ್ತ. ಶ್ಶ್, ನೀನೀಗ ಅಳ್ಬಾರ್ದು. ನೀನೀಗ ಒಬ್ಳಲ್ಲ, ಎರಡು ಜೀವ. ನಮ್ಮ ಪಾಪುಗೆ ಯಾವುದೇ ರೀತಿಲೂ ತೊಂದರೆ ಆಗದೆ ಇರುವ ಹಾಗೆ ನೋಡಿಕೊಳ್ಳೋದು ನಮ್ಮ ಜವಾಬ್ದಾರಿ. ಜಾನು, ನೀನು ಅದೆಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡ. ನೀನು ಬೇರೆಲ್ಲಾದ್ರೂ ದುಡಿಯೋಕೆ ಹೋಗ್ತಿದ್ರೂ ನಾನು ಈಗ ಬಿಡ್ತಾ ಇರ್ಲಿಲ್ಲ.
ನಾನು ಮಾತ್ರ ಅಲ್ಲ, ಈ ಮನೆಯಲ್ಲಿ ಯಾರೂ ನಿನ್ನ ಬಿಡ್ತಾ ಇರಲಿಲ್ಲ. ಈ ಸಂದರ್ಭದಲ್ಲಿ ನಿನ್ನ ಆರೈಕೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ನೀನೀಗ ಯಾವ ಕೆಲಸಾನೂ ಮಾಡಬೇಡ, ಆಯಾಸನೂ ಮಾಡ್ಕೋಬೇಡ. ಅಜ್ಜಿ ತಾತನ ನೋಡಿದ್ಯಾ? ಅವರಿಗೆ ಯೌವನ ಮರುಕಳಿಸಿದಂಗೆ ಆಡ್ತಾ ಇದ್ದಾರೆ. ಮತ್ತೆ ಅಮ್ಮ? ಅವರಂತೂ ಅಪ್ಪ ತೀರ್ಕೊಂಡ್ಮೇಲೆ ಇಷ್ಟು ಖುಷಿಯಾಗಿರೋದನ್ನ ನಾನು ಇವತ್ತಿನವರೆಗೂ ನೋಡೇ ಇಲ್ಲ. ಈ ಎಲ್ಲ ಸಂತೋಷಕ್ಕೂ ಕಾರಣ ಯಾರು ಗೊತ್ತಾ? ನಮ್ಮ ಈ ವಿಐಪಿ. ಎಂದು ಹೇಳಿ ನೊಂದ ಪತ್ನಿಯನ್ನು ಸಮಾಧಾನಪಡಿಸಿದ್ದ ಜ್ಯೇಷ್ಠ. ಪ್ರತಿ ತಿಂಗಳು ಜ್ಯೇಷ್ಠನೊಂದಿಗೆ ಹೋಗಿ ಡಾಕ್ಟರ್ ಪೂರ್ಣಿಮಾ ಅವರ ಬಳಿ ಚೆಕಪ್ ಮಾಡಿಸಿಕೊಂಡು ಬರುತ್ತಿದ್ದಳು ಜನನಿ. ಎಲ್ಲ ನಾರ್ಮಲ್ ಆಗಿದೆ. ನಿಮ್ಮ ಮಿಸೆಸ್ ಮತ್ತು ಅವರ ಹೊಟ್ಟೆಯಲ್ಲಿರುವ ಮಗು ಆರೋಗ್ಯವಾಗಿದ್ದಾರೆ. ಏನೂ ತೊಂದರೆ ಇಲ್ಲ ಎಂದು ಹೇಳಿದ್ದರು ಡಾಕ್ಟರ್ ಪೂರ್ಣಿಮಾ. ದಿನಗಳು ಉರುಳಿದವು. ನಾಲ್ಕು ತಿಂಗಳು ಕಳೆಯುತ್ತಿದ್ದಂತೆ ಜನನಿಗೆ ಬಯಕೆ ಸಂಕಟ ಸ್ವಲ್ಪ ಕಡಿಮೆಯಾಗಿತ್ತು. ಈಗ ಮೊದಲಿನಷ್ಟು ವಾಂತಿಯಾಗದ್ದರಿಂದ ಸ್ವಲ್ಪ ಮೈಕೈ ತುಂಬಿಕೊಂಡಿದ್ದಳು. ಮೊದಲೇ ಸುಂದರವಾಗಿದ್ದ ಜನನಿ ಈಗ ಮತ್ತೂ ಆಕರ್ಷಕವಾಗಿ ಕಾಣುತ್ತಿದ್ದಳು. ಹೊರಗೆಲ್ಲೂ ಜಾಸ್ತಿ ಓಡಾಡ್ಬೇಡ, ದೃಷ್ಟಿಯಾಗುತ್ತೆ ನಿಂಗೆ ಎಂದು ಹೇಳುತ್ತಿದ್ದರು ಜಲಜ. ಅದೊಂದು ದಿನ ಸಿರಿಯವರ ಬಳಿ ಆತಂಕದಿಂದಲೇ ಬಂದಿದ್ದಳು ಜನನಿ. ಅಮ್ಮ, ಯಾಕೋ ನನ್ನ ಹೊಟ್ಟೆ ಒಳಗೆ ಒಂಥರ ಆಗ್ತಾ ಇದೆ ಆತಂಕದಿಂದ ಸಿರಿಯವರ ಬಳಿ ಹೇಳಿಕೊಂಡಳು. ನಿಂಗೆ ಏನಾಗ್ತಿದೆ ಜಾನು? ಈಗ್ಲೇ ಡಾಕ್ಟರ್ ಹತ್ರ ಹೋಗೋಣ್ವಾ? ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದ ಜ್ಯೇಷ್ಠ ಆತಂಕದಿಂದ ಅವಳ ಬಳಿ ಕುಳಿತು ಪ್ರಶ್ನಿಸಿದ. ಏನಾಗ್ತಿದೆ ಅಂತ ಹೇಳೋಕೆ ನಂಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಏನೋ ವಿಚಿತ್ರವಾದ ಫೀಲಿಂಗ್. ಅಂಗೈಯೊಳಗೆ ಚಿಟ್ಟೆ ಹಿಡ್ಕೊಂಡ್ರೆ ಪಟಪಟ ಅಂತ ರೆಕ್ಕೆ ಬಡಿಯುತ್ತಲ್ಲ, ಹಾಗೆ ಆಗ್ತಾ ಇದೆ ನನ್ನ ಹೊಟ್ಟೆ ಒಳಗೆ. ಅವಳ ಮಾತು ಕೇಳಿ ಸಿರಿಯವರು ನಿರಾಳರಾಗಿದ್ದರು. ಅಷ್ಟೇ ತಾನೇ? ಅದಕ್ಕೆ ನೀವಿಬ್ರೂ ಗಾಬರಿಯಾಗುವ ಅವಶ್ಯಕತೆನೇ ಇಲ್ಲ. ಜಾನು, ನಿನಗೀಗ ಐದನೇ ತಿಂಗಳಲ್ವಾ? ಐದನೇ ತಿಂಗಳಲ್ಲಿ ಮಗುವಿನ ಚಲನೆ ಮೊದಲ ಬಾರಿಗೆ ಅರಿವಾಗುತ್ತೆ. ಮುಂದೆ ಗರ್ಭ ಬೆಳೆಯುತ್ತಾ ಹೋದಂತೆ ಮಗುವಿನ ಚಲನೆಗಳು ಜಾಸ್ತಿಯಾಗುತ್ತದೆ. ಮಗು ಒದೆಯೋಕೆ ಶುರುಮಾಡುತ್ತೆ. ಜ್ಯೇಷ್ಠನಿಗೆ ಆ ಮಗುವಿನ ತಂದೆಯಾಗಿ ಮಗುವಿನ ಚಲನೆಯನ್ನು ನೋಡುವ ಕುತೂಹಲವಿತ್ತು. ಅಂದು ರಾತ್ರಿ ಏಕಾಂತದಲ್ಲಿ ಜನನಿಯ ಬಳಿ ಕೇಳಿದ. ಮಗು ಒದೆಯುವಾಗ ನಿಂಗೆ ನೋವಾಗುತ್ತಾ ಜಾನು? ಇಲ್ಲ. ನಿಂಗೂ ಪಾಪು ನನ್ನ ಹೊಟ್ಟೆಯೊಳಗೆ ಒದೆಯೋದು ನೋಡ್ಬೇಕಾ? ಎನ್ನುತ್ತಾ ಅವನ ಕೈಯನ್ನು ತನ್ನ ಹೊಟ್ಟೆಯ ಮೇಲೆ ಇಟ್ಟುಕೊಂಡಿದ್ದಳು. ಅವನು ಅವಳ ಹೊಟ್ಟೆಯನ್ನು ಸ್ಪರ್ಶಿಸುತ್ತಿದ್ದಾಗ ಮಗು ಚಲಿಸಿದ ಅನುಭವ ಅವನಿಗೂ ಆಗಿತ್ತು. ಜ್ಯೇಷ್ಠನಿಗೂ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತ ಆನಂದವಾಗಿತ್ತು. ಜೀವನದ ಅತ್ಯಂತ ಸುಂದರ ಕ್ಷಣವಾಗಿತ್ತದು. Thank you ಜಾನು. ಇವತ್ತಿಗೆ ನನ್ನ ಜೀವನ ಸಾರ್ಥಕ ಅನ್ನಿಸ್ತು ಅವಳ ಹೊಟ್ಟೆಯ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಹೇಳಿದ ಜ್ಯೇಷ್ಠ. ಪಾಪು ಅಮ್ಮಂಗೆ ಜಾಸ್ತಿ ತೊಂದರೆ ಕೊಡ್ಬೇಡ. ಪಪ್ಪ ನಿನ್ನ ಮುದ್ಮಾಡ್ಲಾ ಎನ್ನುತ್ತಾ ಅವಳ ಹೊಟ್ಟೆಗೆ ಹೂ ಮುತ್ತನ್ನಿತ್ತ. ಪಪ್ಪಂಗೆ ನಿನ್ನ ಮುದ್ದು ಮಾಡಿದಷ್ಟು ಇನ್ನೂ ಮಾಡ್ಬೇಕು ಅಂತ ಅನ್ನಿಸ್ತಿದೆಯಲ್ಲ ಪುಟ್ಟ ಎಂದು ಮತ್ತೆ ಮತ್ತೆ ಅವಳ ಹೊಟ್ಟೆಯ ಮೇಲೆ ಮುತ್ತಿನ ಮಳೆಗರೆದ ಮುದ್ದಿಸಿದ ಜ್ಯೇಷ್ಠ. ಅಂದು ವೈದ್ಯರ ಬಳಿ ಹೋಗಿದ್ದಾಗ ಸ್ಕ್ಯಾನಿಂಗ್ ಮಾಡಿ ಅವಳ ಹೊಟ್ಟೆ ಒಳಗಿದ್ದ ಮಗುವನ್ನು ಅವರಿಬ್ಬರಿಗೂ ತೋರಿಸಿದರು ಡಾಕ್ಟರ್ ಪೂರ್ಣಿಮಾ. ನಿಮಗೆ ಇನ್ನೊಂದು ಸಂತೋಷದ ಸುದ್ದಿ ಏನು ಗೊತ್ತಾ? ನೀವು ಒಂದಲ್ಲ ಎರಡು ಮಕ್ಕಳ ತಂದೆ ತಾಯಿ ಆಗ್ತಾ ಇದ್ದೀರಾ ಹೇಳಿದರು ಡಾಕ್ಟರ್ ಪೂರ್ಣಿಮಾ. ಹನ್ನೆರಡು ವಾರಗಳ ಬಳಿಕ ಅವಳಿ ಮಕ್ಕಳಿದ್ರೆ ಸ್ಕ್ಯಾನಿಂಗ್ ಮಾಡ್ದಾಗ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಎಂದು ತೋರಿಸಿ ವಿವರಿಸಿದರು ಡಾಕ್ಟರ್. ಮೊದಲ ಬಾರಿ ತನ್ನ ಮಗುವನ್ನು ಪರದೆಯ ಮೇಲೆ ನೋಡಿ ಪುಳಕಿತಳಾಗಿದ್ದಳು ಜನನಿ. ಮಕ್ಕಳನ್ನು ನೋಡಿ ಜ್ಯೇಷ್ಠನ ಆನಂದಕ್ಕೆ ಪಾರವಿರಲಿಲ್ಲ. ಮನೆಯಲ್ಲಿ ಎಲ್ಲರೂ ಒಂದು ಮಗುವಿನ ಆಗಮನಕ್ಕಾಗಿ ಕಾತರಿಸುತ್ತಾ ಕುಳಿತಿದ್ದರೆ ಒಟ್ಟೊಟ್ಟಿಗೆ ಎರಡು ಮಕ್ಕಳು ಎಂದರೆ ಕೇಳಬೇಕಾ? ಬಳಿಕ ಜ್ಯೇಷ್ಠನತ್ತ ತಿರುಗಿ ಹೇಳಿದರು. ಎಲ್ಲ ನಾರ್ಮಲ್ ಆಗಿದೆ. ಈಗ ಫುಡ್ಡೆಲ್ಲ ಸರಿಯಾಗಿ ತಗೋತಿದ್ದಾರೆ ತಾನೆ? ನಾನು ಬರೆದುಕೊಟ್ಟಿರೋ ಟ್ಯಾಬ್ಲೆಟ್ಗಳನ್ನ ಪ್ರತಿದಿನ ತಗೊಳ್ಳಿ. ಮುಂದಿನ ತಿಂಗಳು ಮಂತ್ಲಿ ಚೆಕಪ್ಗೆ ಬಂದ್ರೆ ಸಾಕು. Thank you doctor, thank you so much. ಜ್ಯೇಷ್ಠ ಅವರಿಗೆ ಧನ್ಯವಾದಗಳನ್ನರ್ಪಿಸಿ ಅವರ ಫೀಸ್ ಕೊಟ್ಟು ಔಷಧಿ ಖರೀದಿಸಲೆಂದು ಮೆಡಿಕಲ್ ಶಾಪ್ನತ್ತ ಹೊರಟ. ಆಗ ಜನನಿ ಹೇಳಿದಳು, ನಂಗೆ ತುಂಬ ಹಸಿವಾಗ್ತಾ ಇದೆ, ಮೊದಲು ಏನಾದರೂ ಕೊಡಿಸು. ವೈದ್ಯರ ಭೇಟಿಗಾಗಿ ಒಂದು ಗಂಟೆಗಿಂತಲೂ ಹೆಚ್ಚು ಸಮಯ ಕಾದು ಕುಳಿತಿದ್ದರಲ್ಲ, ಅವಳಿಗೆ ಆಯಾಸವಾಗಿ ಬಿಟ್ಟಿತ್ತು. ಅಲ್ಲೇ ಪಕ್ಕದಲ್ಲಿ ಜ್ಯೂಸ್ ಶಾಪ್ ಇತ್ತು. ಮೊದಲು ಜ್ಯೂಸ್ ಕೊಡಿಸ್ತೀನಿ, ಯಾವ ಜ್ಯೂಸ್ ಹೇಳ್ಲಿ? ಜ್ಯೇಷ್ಠ ವಿಚಾರಿಸಿದ. ಮೂಸಂಬಿ ಜ್ಯೂಸ್. ಜ್ಯೂಸ್ ಕುಡಿದಾದ ಬಳಿಕ ಸ್ವಲ್ಪ ಗೆಲುವಾದಳು ಜನನಿ. ಅದ್ಯಾಕೋ ಗೊತ್ತಿಲ್ಲ, ಈಗ ಎಷ್ಟು ತಿಂದ್ರೂ ಇನ್ನೂ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ, ಹಸಿವು ಜಾಸ್ತಿ ಸಂಕೋಚದಿಂದಲೇ ಹೇಳಿದಳು ಜನನಿ. ಈಗ ನಿಂಗೊಬ್ಳಿಗೆ ಅಲ್ಲ, ಮೂರು ಜನಕ್ಕೆ ಆಗ್ಬೇಕಲ್ಲ ಚಿನ್ನ, ಅದಕ್ಕೆ. ಔಷಧಿ ಖರೀದಿಸಿಕೊಂಡು ಬಂದ ಮೇಲೆ ನಿನ್ನ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ. ನಿಂಗೆ ತಿಂಡಿ ಕೊಡಿಸಿನೇ ಮನೆಗೆ ಕರ್ಕೊಂಡು ಹೋಗೋದು. Don't worry. ಸಂಕೋಚ ನಿನ್ನ ಹತ್ತಿರ ಸುಳೀಬಾರ್ದು ಗೊತ್ತಾಯ್ತಾ? ಅವಳು ಸಂಕೋಚ ಪಡುತ್ತಿರುವುದಕ್ಕೆ ಹೇಳಿದ ಜ್ಯೇಷ್ಠ. ಮನೆಯಲ್ಲಿದ್ದಾಗಲೂ ಬೆಳಗ್ಗೆ ತಿಂಡಿ ತಿಂದ ಬಳಿಕ ಮಧ್ಯಾಹ್ನ ಹನ್ನೊಂದೂವರೆ ಗಂಟೆಗೆ ಮತ್ತೆ ಏನಾದರೂ ತಿನ್ನಬೇಕಾಗಿ ಬರುತ್ತಿತ್ತು. ಅಷ್ಟು ಹಸಿವಾಗುತ್ತಿತ್ತು ಜನನಿಗೆ. ಹೀಗೆ ತಿಂದ್ರೆ ನಾನು ಡುಮ್ಮಿ ಆಗ್ಬಿಡ್ತೀನಿ ಎಂದು ಅವಳು ಹೇಳಿದರೆ. ಹಾಗೆಲ್ಲ ಏನೂ ಇಲ್ಲ. ಹಾಗಂತ ಹಸಿವಾದಾಗ ಹೇಳದೆ ಸುಮ್ಮನೆ ಇದ್ಬಿಡ್ಬೇಡ. ಇಂತಹ ಸಂದರ್ಭದಲ್ಲಿ ಎಲ್ಲ ಗರ್ಭಿಣಿಯರಿಗೂ ಹಸಿವು ಜಾಸ್ತಿ. ನಿಂಗೆ ಏನ್ ತಿನ್ಬೇಕು ಅನ್ಸುತ್ತೆ ಅದನ್ನ ಹೇಳು, ಮಾಡಿಕೊಡೋದಕ್ಕೆ ನಾವಿಬ್ರೂ ಇದ್ದೀವಿ. ನಾವು ಮಾಡಿಕೊಟ್ಟಿರೋದನ್ನ ತಿನ್ನೋದಷ್ಟೇ ನಿನ್ನ ಕೆಲಸ ಪ್ರೀತಿಯಿಂದ ಸೊಸೆಯ ತಲೆ ಸವರುತ್ತಾ ಹೇಳಿದ್ದರು ಸಿರಿ. ಆಸ್ಪತ್ರೆಯಿಂದ ಚೆಕಪ್ ಮುಗಿಸಿಕೊಂಡು ಮನೆಗೆ ತಲುಪುತ್ತಲೇ ಜ್ಯೇಷ್ಠ ಜನನಿ ಅವಳಿ ಮಕ್ಕಳ ತಾಯಾಗುತ್ತಿರುವ ವಿಷಯವನ್ನು ಮನೆಯಲ್ಲಿ ತಿಳಿಸಿದ. ಈ ಸಂತೋಷದ ಸುದ್ದಿ ತಿಳಿಯುತ್ತಿದ್ದಂತೆಯೇ ಅಡಿಗೆಯಾಕೆಯ ಬಳಿ ಹೇಳಿ ಮನೆಯಲ್ಲಂದು ಹಬ್ಬದ ಅಡಿಗೆ ಮಾಡಿಸಿದ್ದರು ಸಿರಿ. ವಿಷಯ ತಿಳಿದು ವಾರಿಜಾ ಅವರು ಜನನಿಗೆ ಕರೆ ಮಾಡಿ ಹೇಳಿದರು. ನಾನಾದ್ರೂ ಆಗಾಗ ನಿಮ್ಮ ಮನೆಗೆ ಬಂದು ಹೋಗಿ ಮಾಡ್ತಾ ಇರ್ತೀನಿ. ಆದ್ರೆ ನಿಮ್ಮಪ್ಪ ನಿನ್ನ ನೋಡದೆ ತುಂಬಾ ದಿನ ಆಯ್ತು, ನಿನ್ನ ನೋಡ್ಬೇಕು ಅನ್ನಿಸ್ತಾ ಇದೆ, ಒಮ್ಮೆ ಮನೆಗೆ ಬರೋಕೆ ಹೇಳು ಅಂತ ತುಂಬಾ ದಿನದಿಂದ ಹೇಳ್ತಾನೇ ಇದ್ದಾರೆ ಮಗಳ ಬಳಿ ಹೇಳಿದರು ವಾರಿಜಾ.
ಬರ್ತೀನಮ್ಮ, ಅಪ್ಪನ್ನ ನೋಡಿ ತುಂಬಾ ದಿನ ಆಯ್ತಲ್ಲ. ನಂಗೂ ಅಪ್ಪನ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ. ಈಗ ಜ್ಯೇಷ್ಠ ದಿನಾ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತಾನೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಬಂದಾಗ ನಿಮ್ಮನೆಗೆ ಡ್ರಾಪ್ ಮಾಡೋಕೆ ಹೇಳ್ತೀನಿ. ಹಾಗಾದ್ರೆ ನಾನು ಬರೋದು ಬೇಡ್ವಾ? ಮಗಳ ಬಳಿ ವಿಚಾರಿಸಿಕೊಂಡರು ವಾರಿಜ. ನೀನು ಮಗಳ ಮನೆಗೆ ಯಾವಾಗ ಬೇಕಾದ್ರೂ ಬಾ, ಆದ್ರೆ ನನ್ನ ಕರ್ಕೊಂಡು ಹೋಗೋಕೆ ಅನ್ನೋ ಕಾರಣಕ್ಕೆ ಬರೋದು ಬೇಡ ಅಂತ ಹೇಳ್ದೆ ಅಷ್ಟೇ. ಅಂದು ಮಧ್ಯಾಹ್ನ ವಿಷಯ ತಿಳಿಯುತ್ತಿದ್ದಂತೆ ಜ್ಯೇಷ್ಠ ಅವಳಿಗೆ ಹೇಳಿದ, ಜಾನು, ನೀನು ಹೋಗೋದೆಲ್ಲ ಸರಿ, ಆದ್ರೆ ಹಳೆಯದೆಲ್ಲ ನೆನಪು ಮಾಡ್ಕೊಂಡು ಮತ್ತೆ ಕೊರಗೋಕೆ ಶುರು ಮಾಡಬೇಡ. ಅದು ಮಕ್ಕಳ ಮೇಲೆ ಎಫೆಕ್ಟ್ ಆಗುತ್ತೆ. ಆಗಿದ್ದು ಆಗಿ ಹೋಗಿದೆ, ಇನ್ನು ಅದನ್ನ ಸರಿ ಮಾಡೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಅದಕ್ಕಾಗಿ ನಾನು ಹೇಳ್ತಾ ಇರೋದು, ನೀನೀಗ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಬೇಕು. ಹಾಗಾದ್ರೆ ಮಾತ್ರ ನಿನ್ನ ಅಲ್ಲಿಗೆ ಕರ್ಕೊಂಡು ಹೋಗೋದು. ಕಟ್ಟುನಿಟ್ಟಾಗಿ ಅವಳ ಬಳಿ ಹೇಳಿಬಿಟ್ಟಿದ್ದ ಜ್ಯೇಷ್ಠ. ಜನನಿ ಅವನ ಮಾತಿಗೆ ತಲೆದೂಗಿದ್ದಳು. ಅಣ್ಣ ತೀರಿಕೊಂಡಿದ್ದಾಗ ಅವನ ತಿಥಿ ಕಾರ್ಯದ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿದ್ದು, ಆ ಬಳಿಕ ಹೋಗಿರಲಿಲ್ಲ. ತುಂಬಾ ದಿನಗಳ ಬಳಿಕ ಜನನಿ ತವರಿಗೆ ಹೊರಟಿದ್ದಳು. ವಾರಿಜ ಅವರು ತುಂಬಾ ಆದರದಿಂದಲೇ ಮಗಳನ್ನು ಬರಮಾಡಿಕೊಂಡಿದ್ದರು. ಜ್ಯೇಷ್ಠ ಅವಳನ್ನಲ್ಲಿ ಇಳಿಸಿ ತನ್ನ ಕೆಲಸಕ್ಕೆ ಹೊರಟು ಹೋಗಿದ್ದ. ರಚನಾ ಕೂಡ ತವರು ಮನೆಗೆ ಬಂದು ಇದ್ದಾಳೆ. ಆಗ ನಂಗೆ ಕರೆ ಮಾಡಿ ವಿಚಾರಿಸಿದ್ಲು. ನಾನಿಲ್ಲಿಗೆ ಬರುವ ಸುದ್ದಿ ತಿಳಿದ ಮೇಲೆ ಸಂಜೆ ಬರ್ತೀನಿ ಅಂತ ಹೇಳಿದ್ದಾಳೆ. ತಾಯಿಯ ಬಳಿ ಹೇಳಿಕೊಂಡಳು ಜನನಿ. ಹೌದಾ, ಅವಳ ಮದುವೆಯಲ್ಲಿ ನಾನವಳನ್ನ ನೋಡಿದ್ದು. ಅವಳನ್ನು ನೋಡದೆ ತುಂಬಾ ದಿನ ಆಯ್ತು. ಅವಳ ಮದುವೆ ಆಗುವ ಮೊದಲು ಬಂದು ಹೋಗಿ ಮಾಡ್ತಾ ಇದ್ಲು. ವಾರಿಜ ಮಗಳ ಬಳಿ ಹೇಳಿಕೊಂಡರು. ಬಳಿಕ ಜನನಿ ತಂದೆಯನ್ನು ಮಾತಾಡಿಸಲೆಂದು ತಂದೆಯ ರೂಮಿಗೆ ಹೊರಟಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.